ಓರಿ ಒಂದು ಯೂಟ್ಯೂಬ್ ಮಾಡೋಕೆ ಬಂದಿದ್ರಿ. ಈ ಓರಿ ಒಳ್ಳೆ ಓರಿ ಇದೆ, ಹಂಗಾಗಿ ಈ ಓರಿಯವರು ಪೂರ್ತಿ ಅಡ್ರೆಸ್ ಅವ್ರು ಹೇಳ್ತಾರೆ, ಎಲ್ಲಿದೆ ಏನು ಏನಂತ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ.
ನಮಸ್ಕಾರ ಸ್ವಾಮಿ. ಕೃಷ್ಣಗಿರಿ ಡಿಸ್ಟಿಕ್ಕು, ಡೆಂಗಣಿಕೋಟೆ ತಾಲೂಕು, ಬೆಟ್ಟಮಗಳಾಳ ಪಂಚಾಯತು, ದೊಡ್ಡಮಳ ಗ್ರಾಮ. ಅವ್ರ ಹೆಸರು ಓರಿ ಬಸಪ್ಪ ಅಂತ.
ನಮಸ್ಕಾರ, ನಮ್ಮೆಲ್ಲ ಯೂಟ್ಯೂಬ್ ಚಾನಲ್ವರೆಗೂ ನಮಸ್ಕಾರ ಹೇಳ್ತಾ ಇವತ್ತೊಂದು ಒಳ್ಳೆ ಬೀಜದ ಓರಿ ನೋಡೋಕ್ಕೆ ಬಂದಿದ್ವಿ. ಹಂಗಾಗಿ ವಿಡಿಯೋ ಮಾಡ್ಸೋಣ. ಅವರು ಇದನ್ನು ಎಲ್ಲಿ ತಂದರು, ಯಾಕೆ ಅವ್ರು ಓರಿ ಮಾಡಿಸ್ತಾರೆ, ಅದನ್ನು ಅವ್ರ ಬಾಯಿಂದನೇ ಕೇಳೋಣ ಮತ್ತು ಅವ್ರ ಪರಿಚಯ ಅವ್ರನ್ನಿಂದನೇ ಮಾಡ್ಕೊಳ್ಳೋಣ. ನಮಸ್ಕಾರ ಬಸಪ್ಪನವ್ರೆ.
ಹಾಂ, ನಮಸ್ಕಾರ ಸ್ವಾಮೀಜಿ.
ಓರಿ ಎಲ್ಲಿ ತಂದ್ರಿ ನೀವು?
ಹಾಂ, ಓಡಿ ಇದು ಓರಿ ಇದು ಬಾರ್ಡ್ರಾಗಿತ್ತು.
ಕರ್ನಾಟಕದಿಂದ ತಂದಿರೋದು.
ಕರ್ನಾಟಕದಿಂದ ಬಾರ್ಡ್ರಾಗಿ.
ಮತ್ತು ಎಷ್ಟಾಯಿತು ನೀವು ತರಬೇಕಾದ್ರೆ?
ನಮಗೆ 3 ಹೊತ್ತಾಯಿತು ಸ್ವಾಮೀಜಿ.
ನಿಮ್ಗೆ ಎಷ್ಟು ದಿನ ಆಯಿತು?
ನಾನು ತಂದು 5 ತಿಂಗಳಾಯಿತು.
ಇವಾಗ ಏನು ಹೇಳ್ತೀರಿ ರೇಟು?
ಇವಾಗ 5.60 ಕೇಳವ್ರ ಸ್ವಾಮೀಜಿ.
ಕೇಳಿರೋದೇ 5.60, ಆದರೂ ಕೊಡಿಲ್ಲ ನೀವು?
ಹಾಂ, ಕೇಳವ್ರೆ. ಇಲ್ಲ, ಕೊಡಿಲ್ಲ ಸ್ವಾಮೀಜಿ.
ಅಲ್ಲ, ಇಲ್ಲಿ ನೀವು ಓರಿನೇ ಮೇಯಿಸ್ಬೇಕನ್ನೋದು ಏನು?
ಓರಿನ ಅಂದರೆ ಸ್ವಾಮೀಜಿ ದನ ಬರ್ತವೆ.
ಹಾಂ,
ದನ ಬಂದರೆ ಒಂದು 2 ಕರ ಹುಟ್ಟಿದ್ರೆ ಹೆಸರಾಯ್ತವೆ ಅಂದ್ಬಿಟ್ಟು ಏನೋ ಇವಿಂದ ಸಾಕ್ತಾ ಇದ್ದೀರ ಸ್ವಾಮೀಜಿ.
ಅದಕ್ಕೋಸ್ಕರ ಓರಿ ಸಾಕೋದು.
ಹೌದು ಸ್ವಾಮೀಜಿ.
ಇವಾಗ ಎಲ್ಲರೂ ಸಾಮಾನ್ಯವಾಗಿ ಸಾಕೋದು ಹಾಲು ಕೊಡ್ತದೆ, ಹಸು ಬೇಕು, ಹಾಲು ಕುಡಿದ್ರೆ ಆರೋಗ್ಯವಾಗಿರ್ತೀರಿ ಅಂತ.
ಹೌದು ಸ್ವಾಮೀಜಿ.
ನೀವು ನೋಡಿದ್ರೆ ಓರಿ ಸಾಕ್ತೀರಿ. ಇನ್ನು ಕೆಲವರು ಜಾತ್ರೆ ಮಾಡಬೇಕು, ಎತ್ತು ಸಾಕಬೇಕು, ಎತ್ತು ಇಟ್ಕೊಂಡ್ರೆ ನಾವು ಮೆರವಣಿಗೆ ಮಾಡಿ ಹೆಸರು ಮಾಡ್ಕೊಬೋದು ಅಂತ. ಆದರೂ ನೀವು ಅವೆಲ್ಲ ಬಿಟ್ಬಿಟ್ಟು ಒಂದೇ ಒಂದು ಒಂಟಿ ಮಾಡ್ಕೊಂಡು ಬೀಜದ ಓರಿ ಸಾಕ್ತೀರ.
ಹೌದು ಸ್ವಾಮೀಜಿ.
ಓರಿ ಸಾಕ್ಬೇಕಂದ್ರೆ ನಿಮ್ಗೆ ಏನು ಅನ್ನಿಸ್ತದೆ?
ಓರಿ ಸಾಕ್ಬೇಕಂದ್ರೆ ಸ್ವಾಮೀಜಿ, ಓರಿ ನಾವು ಏನಂದರೆ ಶುದ್ಧ ಮಾಡಿಕೊಟ್ರೆ ನೀಟಾಗಿ ನಿಮ್ಮಂಥ 4 ಜನ ಬಂದಾಗೆ ಬಸಪ್ಪ ಚೆನ್ನಾಗಿ ಸಾಕವ್ರ ಅಂತ ಒಂದು ಹೆಸರಿಸ್ಕೊಬೋದು.
ಹಾಂ
ಇದರಿಂದ ಏನು ಸಂಪಾದನೆ ಮಾಡಬೇಕು ಅನ್ನೋದು, ಸಂಪಾದನೆಯೂ ಮಾಡವ್ರಿ, ಮಾಡಿದ್ದೀರಿ.
ಹಾಂ
ಎಲ್ಲ ಹತ್ರಗೂ ಸಂಪಾದನೆ ಮಾಡೋಕೆ ಆಯ್ತಾಯಿಲ್ಲ. ಏನೋ ಹತ್ಕೊಂಡ್ರಾಗಿ ಏನೋ ಒಂದು ಹೆಸರು ಇರಲಿ ಅಂದ್ಬಿಟ್ಟು ಒಂದು ಇದಾಯ್ತು, ಹುಲ್ಲಾಗ್ತಾ ಇದ್ದೀರಿ ಸ್ವಾಮೀಜಿ.
ಹಾಂ. ಇವಾಗ ದಿನಕ್ಕೆ ಒಂದು ಎಷ್ಟು ಹಸು ಬರ್ತದೆ ನಿಮ್ಮ ಹತ್ರ?
ದಿನಕ್ಕೆ 1-2 ಬರ್ತವೆ, ಒಂದು ದಿವಸ ಒಂದೂ ಇಲ್ಲ.
ಏನು ಚಾರ್ಜ್ ಮಾಡ್ತೀರಾ?
500 ರೂಪಾಯಿ ಚಾರ್ಜ್.
500 ರೂಪಾಯಿ.
500 ರೂಪಾಯಿ.
ಮತ್ತು ಇದನ್ನು ತಿಂಡಿ ಕೊಡಬೇಕು, ಒಂದು ಆಳು ಇರಬೇಕು ಇದ್ರ ಜೊತೆಗೆ. 500 ರೂಪಾಯಿ ಆದರೆ ಸಾಕ?
ಒಂದು ಯಾರು ಏನು ಮಾಡೋ ಸ್ವಾಮೀಜಿ, ಒಂದು ದಿನಕ್ಕೆ ಒಂದು ಬರಲ್ಲ.
ಹಾಂ,
ಒಂದು ದಿವ್ಸಕ್ಕೆ 2 ಬರ್ತವೆ. ಆಮೇಲೆ ಅದು ಇಲ್ಲ ಅಂದ್ರೆ ಒಂದು 3 ದಿವಸ 2 ದಿವಸಕ್ಕೆ ಒಂದೊಂದು ಬರ್ತವೆ.
ನೀವು ಇದನ್ನೇ ಕಂಟಿನ್ಯೂ ಮಾಡೋದಾ, ಇಲ್ಲ ಅಂತ ಹೇಳಿದ್ರೆ ಮಧ್ಯಕ್ಕನ್ನ ನಿಲ್ಲಿಸ್ಬಿಡೋದು?
ಇವೇ ಬಿಟ್ರೆ ನಮ್ಗೆ ಬೇರೆ ಇದೆಲ್ಲ ಸ್ವಾಮೀಜಿ, ಇದನ್ನೇ ಮಾಡಿಕೊಂಡು ನಾವು ಇದು ಮಾಡ್ತಾ ಇದ್ದೀರಿ.
ಅಂದರೆ ರೈತರು ಹೇಳೋದು ಈ ಕೆಲಸ ಬಿಟ್ಟು ಬೇರೆ ಕೆಲಸ ಬರಲ್ಲ, ಹಂಗಾಗಿ ಅದೇನು ಕಷ್ಟನೋ ನಷ್ಟನೋ ಅದು ಏನಾದರೂ ಸರಿನೇ ಅವರು ನಾವು ಇದನ್ನ ಮೇಸೆ ಮೇಯಿಸ್ತೀರಿ ಅಂತ.
ಹೌದು ಸ್ವಾಮೀಜಿ.
ಅದ್ರ ಜೊತೆಕ ನೀವೇನೋ ರೈತರು ದುಡ್ಡು ಹಾಕ್ತೀರಾ, ಮೇಯಿಸ್ತೀರಾ, ಸರ್ಕಾರ ಏನಾದರೂ ಸಪೋರ್ಟ್ ಮಾಡ್ತದೆ ನಿಮ್ಗೆ?
ಹಾಂ, ಇಲ್ಲ ಸ್ವಾಮೀಜಿ, ಸರ್ಕಾರ ಏನೋ ನಮ್ಗೆ ಸಪೋರ್ಟ್ ನಮ್ಮ ತಮಿಳ್ನಾಡಿಗೆ ಇನ್ನೂ ಏನೂ ಇಲ್ಲ ಸ್ವಾಮೀಜಿ, ಅದೇನು ಮಾಡಿಲ್ಲ.
ಹಾಂ, ಅಲ್ಲ, ನೀವು ಸರ್ಕಾರ ನಿಮ್ಮ ಜನಪ್ರತಿನಿಧಿಗಳನ್ನ ನಿಮ್ಮನ್ನು ಓಟಕ್ಕೆ ಒಂದ್ಸರಿ ಬರ್ತಾರಲ್ವಾ, MLA vote, MP vote, ಈ ಥರದ್ದು ಓಟಿಗೆ ಬಂದಾಗ ನೀವು ಕೇಳ್ಬೋದಲ್ಲ?
ಹಾಂ ಹಾಂ ಹಾಂ, ಹೌದು ಸ್ವಾಮೀಜಿ.
ನಾವೇನು ಕೇಳಲ್ಲ, ಕೇಳುವುದಿಲ್ಲ ನಾವು.
ನಾವೇನು ಕೇಳಿಲ್ಲ ಸ್ವಾಮೀಜಿ.
ಅಲ್ಲ, ಯಾಕೆ ಕೇಳ್ಕೊಡ್ದು ಅಂತ? ಯಾಕಂದ್ರೆ ಬೇರೆ ಬೇರೆ ಏನೇದಕ್ಕೂ ಸಪೋರ್ಟ್ ಮಾಡ್ತಾರೆ.
ಕೇಳಿರ್ಬೋದು.
ಸರ್ಕಾರಗಳು ಫ್ರೀ ಬಸ್ ಕೊಡ್ತಾರೆ, ಫ್ರೀ ಅಕ್ಕಿ ಕೊಡ್ತಾರೆ, ಇನ್ನೇನೋ ಕೊಡ್ತಾರೆ. ಒಂದು ಬೀಜದ ಓರಿ ಇದ್ರೆ ಒಂದು 500 ಹಸುಗೆ, ಹಸು ಮೇಸೋರಿಗೆ ಇದು ಆಧಾರ.
ಹಾಂ ಹೌದು ಸ್ವಾಮೀಜಿ,
ಒಂದು ಹಸು, ಒಂದೇ ಒಂದು ಬೀಜದ ಓರಿ ಇಟ್ಕೊಂಬಿಟ್ರೆ, ಯಾಕಂದ್ರೆ ಪ್ರತಿದಿನ ಇವಾಗ ನಮ್ಮ ಮನೇಲಿ ಹಸು 7 ಬಂತು, 8ಗೆ ಬಂತು ಅಂದರೆ ಅದಕ್ಕೆ ಸೀಮೆ ಹಸು ಕೊಟ್ಟಂಗೆ 7 ಕೊಡ್ಸೋಕ್ಕಾಗಲ್ಲ.
ಹೌದು ಸ್ವಾಮೀಜಿ,
ನಾವೇನು ಮಾಡ್ಬೇಕಂದ್ರೆ ಓರಿಗೆ ಇಟ್ಕೊ ಬರ್ಬೇಕು.
ಹೌದು ಸ್ವಾಮೀಜಿ,
ಎಲ್ಲರೂ ಓರಿ ಮೇಸಕ್ಕಾಗಲ್ಲ, ಹೌದಲ್ವಾ? ಇಲ್ಲ ಎಲ್ಲರೂ ಮೇಸಕ್ಕಾಗ್ತದೆ
ಹೌದು ಸ್ವಾಮೀಜಿ. ಎಲ್ಲೂ ಮೇಯ್ಸೋಕ್ಕಾಗಲ್ಲ ಸ್ವಾಮೀಜಿ, ಯಾಕಂದ್ರೆ ನಾನು ಮೇಯಿಸ್ತಾ ಇದ್ದೀನಿ, ನಾವಂತ ಹೇಳೋಕ್ಕಾಗಲ್ಲ. ನೋಡ್ರಿ ಅಕ್ಕಪಕ್ಕ ಅವ್ರನ್ನ ಅವ್ರು ಬೇಕಾದ್ರೂ ಕೇಳ್ಕೊಳ್ರಿ
ಅಲ್ಲ. ಯಾಕಂದ್ರೆ ನನ್ನ ಅನುಭವನೂ ಅಷ್ಟೇ, ಆ ಮನೆಗೆ ಹಾಕಿ ಬಂದಿರ್ಬೇಕು, ಅವ್ರು ಮೊದಲಿಂದ ಮೇಯ್ಸಿರ್ಬೇಕು, ಓರಿ ಹಿಡಿಯೋ ತಾಕತ್ತಿರ್ಬೇಕು ಇಂಪಾರ್ಟೆಂಟು. ಯಾಕಂದ್ರೆ ಯಾವಾಗ ಅದು ಹೆಂಗೆ ರಿಯಾಕ್ಟ್ ಮಾಡ್ತದೆ ಅಂತ ಹೇಳೋಕ್ಕಾಗಲ್ಲ. ಹಸುವು ಮೇಯ್ಸಿರೋ ಎತ್ತು, ಬೀಜ ಹೊಡೆದಿರೋದು ಎತ್ತಿರ್ತದಲ್ಲ ಮೆರವಣಿಗೆ ಮಾಡೋದು, ಅದು ಬೇರೆ. ಇದೇನು ಮಾಡ್ತದೆ ಅಂದರೆ ಯಾವಾಗ ಆಯ್ತದೋ, ಯಾವಾಗ ಹೆಂಗೆ ರಿಯಾಕ್ಟ್ ಮಾಡ್ತದೋ ಇದನ್ನ ನಂಬಕ್ಕಾಗಲ್ಲ. ಹಂಗಾಗಿ ಏನಾಗ್ತದೆ ಅಂದರೆ ಇವರು ಮೇಯಿಸ್ಬೇಕಾದ್ರೆ ಮೊದಲಿಂದ ಅನುಭವ ಇರಬೇಕು, ಅದನ್ನ ಹಿಡಿಯೋ ತಾಕತ್ತಿರಬೇಕು.
ಅಣ್ಣ. ಸರಿ ಸರಿ
ಅದರ ಜೊತೆಕ ಓರಿನ ಏನು ಕ್ವಾಲಿಟಿ ಇದೆ, ಯಾವಾಗ ಏನು ಮೇವು ಕೊಡಬೇಕು, ಯಾವಾಗ ತಿಂಡಿ ಕೊಡಬೇಕು ಅಂತ ಚೆನ್ನಾಗಿ ರೈತರಿಗೆ ಗೊತ್ತಿರಬೇಕು.
ಸರಿ ಅಣ್ಣ, ಸರಿ ಸರಿ ಸರಿ.
ಅಂಥ ರೈತರು ಮಾತ್ರ ಇಲ್ಲಿ ಮಾಡೋಕ್ಕಾಗ್ತದೆ. ಬೇರೆ ಯಾರನ್ನ ಬರಲಿ, ಬೆಂಗಳೂರಿಂದ ಇವಾಗ ಎಷ್ಟೋ ಜನ ಬರ್ತಾರೆ ಬೆಂಗಳೂರಿಂದ, ಹೊಸಬ್ರು ಸಣ್ಣ ಸಣ್ಣ ಹುಡುಗರೆಲ್ಲ ಬೆಂಗಳೂರಲ್ಲಿ ಕೆಲಸ ಮಾಡೋರು ವಾಪಸ್ ಬಂದು ಮನೆ ಓರಿ ಕಟ್ಕೊಂಡು ತಿನ್ನೋದು ಕಷ್ಟದ ಕೆಲಸ ಆಗಲ್ಲ ಅಂತಲ್ಲ, ಅವ್ರಿಗೊಂದು ಸ್ವಲ್ಪ ಅನುಭವ ಇರಬೇಕಾದ್ರೆ ಇಂಥವ್ರನ್ನೆಲ್ಲ ಮಾತಾಡಿಸಿ. ಅದಕ್ಕೆ ನಾವೇನು ಮಾಡ್ತಾ ಇದೀರಿ ಅಂದರೆ ಹೆಚ್ಚಿಗೆ ಹಿಂಗೆ ಯೂಟ್ಯೂಬ್ ಮಾಡೋದು ಇದು ಎಲ್ಲ ಯಾಕೆ ಅಂತ ಹೇಳಿದ್ರೆ ಜನಕ್ಕೊಂದು ಸ್ವಲ್ಪ ಅವೇರ್ನೆಸ್ ಮೂಡ್ಸೋಕ್ಕೆ, ಜನಕ್ಕೊಂದು ಸ್ವಲ್ಪ ನಾಲೆಡ್ಜ್ ಕೊಡಬೇಕು. ಇವಾಗ ಒಬ್ರದ್ದು ಒಂದೊಂದು ಥರದ್ದು ನಾಲೆಡ್ಜ್ ಇರ್ತದೆ. ಹಾಗಾಗಿ ಇಂಥವ್ರನ್ನೆಲ್ಲರನ್ನೂ ಮಾತಾಡಿಸಿದಾಗ, ಇಂಥವ್ರ ಮಾತು ಕೇಳಿದಾಗ ನಮ್ಗೆ ಇದೊಂದು ಸರಿ, ನಾವೇನು ಮಾಡ್ಬೋದು, ನಾವೇನು ತಪ್ಪು ಮಾಡ್ತೀರ ಅಂತ ಅನಿಸ್ತೈತೆ. ಮತ್ತು ಇದಕ್ಕೆ ಏನು ತಿಂಡಿ ಕೊಡ್ತೀರಾ?
ತಿಂಡಿ ಮಾಮೂಲಾಗಿ ರವೆ ಗುಸ, ರವೆ ಒಟ್ಟಿಗೂ ಸಹ ರವೆ, ಹುಳ್ಳಿಕಾಳು ಇಷ್ಟೇನೆ ಕೊಡೋದು ನಾವು ಸ್ವಾಮೀಜಿ, ಇಷ್ಟೇನೆ.
ಹಾಂ, ಅಷ್ಟೇ ಕೊಡೋದು. ಬೇರೆಯವರೆಲ್ಲ ಮೊಟ್ಟೆ ಕೊಡ್ತಾರೆ, ಹಾಲು ಕೊಡ್ತಾರೆ.
ಇಲ್ಲ ಮೊಟ್ಟೆ ಹಾಲು ನಾವು ಕೊಡಲ್ಲ ನಾವು ಸ್ವಾಮೀಜಿ.
ಹಾಂ, ಆದರೆ ನಿಮ್ಮ ಓರಿ ಚೆನ್ನಾಗೇ ಐತೆ, ಏನೋ ಲಾಸ್ ಆಗಿಲ್ಲ.
ಏನು
ಮತ್ತು ನೀವು ಏನು ಇದು 5.60 ಕೇಳೋರ ನೀವು ಕೊಟ್ಟಿಲ್ಲ ಅಂತೀರಲ್ಲ,
ದೊಡ್ಡಳ್ಳಿ ರವಿಣ್ಣವ್ರು ಕೇಳಿದರು, ನಾವು ಕೊಟ್ಟಿಲ್ಲ ಸ್ವಾಮಿ.
ಹಾಂ, ಅದ್ರ ಜೊತೆಗೆ ಇದ್ರದ್ದು ಕ್ವಾಲಿಟಿ ಏನು, ಬೇರೆ ಅದಕ್ಕೆ ನಿಮ್ಮದಕ್ಕೆ ಏನು ಡಿಫ್ರೆನ್ಸು?
ಬೇರೆ ಅದಕ್ಕೆ ನಮ್ಮದೇ ಅಂತ ಒಳ್ಳೇದಂತ ನಾವು ಹೇಳ್ಕೊಳಕ್ಕಾಗಲ್ಲ,
ಅಲ್ಲ, ನಿಮ್ಮದೇ ಒಳ್ಳೇದಂತಲ್ಲ, ಆದರೂ ಇದನ್ನ 5.60 ಕೇಳ್ಬೇಕಾದ್ರೆ ಯಾರು ಸುಮ್ಮನೆ ಕೇಳಲ್ಲ.
ಏಕೆಂದರೆ ಅದು ಸುಮ್ಮನೆ ಕೇಳಲ್ಲ.
ಸುಮ್ಮನೆ ಯಾರೋ ದುಡ್ಡಿದ್ದು ಏನೋ ಬೇಕಾಗಂತ ಏನೋ 5.60 ಕೇಳಲ್ಲ. ಇದ್ರಲ್ಲಿ ಏನೋ ಕ್ವಾಲಿಟಿ ಇದೆ, ಅವ್ರಿಗೇನೋ ಇದು ಗೊತ್ತಿದೆ ಇದ್ರ ಬಗ್ಗೆ, ಏನು ಅದು ಅದ್ರ ಕ್ವಾಲಿಟಿ ಏನು ಅಂತ ನಾನು ಕೇಳೋದು.
ಹಾಂ ಹೌದು, ಕ್ವಾಲಿಟಿ ಅಂದರೆ ನಾವು ಅದು ಹೇಳೋಕ್ಕಾಗಲ್ಲ ಸ್ವಾಮೀಜಿ. ನಿಮ್ಗೆ ನಾಲ್ಕು ಎಡಾಗಿ ನೀವು ಸುತ್ಕೊಂಬತ್ತಿದ್ದೀರಿ, ನಾಲ್ಕು ಎಡಾಗೆ ನೋಡಿದಾಗೆ ಈ ಊರು ಇಂಥದ್ದು, ಈ ಕರ ಇಂಥದ್ದು ಅಂತ ನಿಮ್ಗೆ ಗೊತ್ತಿರ್ತದೆ.
ಹಾಂ,
ನಾವು ಬಂದು ನಾವು ನಮ್ಮದು ಕಟ್ಕೊಂಡ್ಮ್ಯಾಗ ನಮ್ಮದೇ ಒಳ್ಳೇದಂತ ನಾವು ಹೇಳೋದು ತಪ್ಪು.
ರೈತರು ಯಾಕೆ ನಮ್ಮದೇ ಒಳ್ಳೇದಂತ ಹೇಳಿದ್ರೆ ನೋಡ್ರಿ, ಇದ್ರ ಚರ್ಮ ಪೇಪರ್ ಸ್ಕಿನ್.
ಹಾಂ ಹಾಂ
ಹಳ್ಳಿಕಾರಲ್ಲಿ ಹೆಚ್ಚಿಗೆ ಇರಬೇಕಾಗಿರೋದು ಸಣ್ಣ ತೆಳುವಾಗಿ ಚರ್ಮ, ಇದಕ್ಕೆ ಅದಿದೆ. ಮತ್ತೆ ಬಣ್ಣ ಚೆನ್ನಾಗಿದೆ.
ಕತ್ತು ಜಾಗ ನೋಡ್ರಿ ಹೆಂಗಿದೆ, ನಮ್ಗೆ ಹೆಂಗಿದೋ ಹಂಗಿದೆ. ಒಂದಿಷ್ಟೂ ಗಂಗ್ತೋಲು ಗಂಗೋಡು ಇಲ್ಲ ಇದಕ್ಕೆ. ಹಂಗಾಗಿ ಈ ಪೇಪರ್ ಸ್ಕಿನ್ ಇರೋದಕ್ಕೆ ಮತ್ತು ಬಣ್ಣ, ರೂಪಾಯಿ ಬಣ್ಣ, ಒಳ್ಳೆ ಬಣ್ಣ ಇದೆ, ಮೇಲೆ ತೆರೆ ಚೆನ್ನಾಗಿದೆ. ಹಂಗಾಗಿ ಇದ್ರ ಇರೋ ಕ್ವಾಲಿಟಿ ಎಲ್ಲೂ ಇದೆ. ಈ ಮೂತಿ ಏನಿದೆಲ್ಲ ಮುಖ ಇದು ಉದ್ದವಾಗಿದೆ, ಎಷ್ಟೋ ಇದಕ್ಕೆ ಇದು ಸ್ವಲ್ಪ ಕಮ್ಮಿ ಇರ್ತದೆ. ಓರಿಗೆ ತಗ್ಗಟ್ಗ ಮೂತಿ ಇರೋ ಮುಖ ಇರಲ್ಲ. ಹಂಗಾಗಿ ಇದು ಕೊಂಬಾಗಲಿ ಇದರಲ್ಲಿ ಪ್ರತಿಯೊಂದೂ ಹೇಳಿ ಮಾಡಿಸಂಗಿದೆ. ಹಂಗಾಗಿ ಇದನ್ನು ಒಂದು 5.60 ಕೇಳೋರೆ ಅಂತ ಅವ್ರು ಹೇಳ್ತವ್ರೆ. ಆದರೆ ಅವರು ಇನ್ನೂ ಕೊಡಲ್ಲ, ಇನ್ನೂ ಅದ್ರ ಮೇಲೆ ಏನಾನ ಬರಬೇಕು ಅನ್ನೋದು ಅವರ ಆಲೋಚನೆ. ಇತ್ತೀಚೆಗೆ ಮೊನ್ನೆ ಯಾವುದೋ ಒಂದು ಕರು 13,60,000 ಹಸು ಕರು ಮಾರಿದ್ರು. ಹಂಗಾಗಿ ದುಡ್ಡಿರೋರು ಕ್ವಾಲಿಟಿ ಬೇಕಾದವರು ಹಸುಗ ನಮ್ಗೆ ಈ ಥರದ ಕರು ಬೀಳ್ತದೆ ಅಂತ. ಈ ಥರದ ಹಸು ಓರಿನ ಬಿಡಿಸಿದಾಗ ನಮ್ಮ ಹಸು ಕ್ವಾಲಿಟಿ ಇತ್ತಂದರೆ ಒಂದು ಮನೇಲಿ ಹುಟ್ಟಂದ್ರೆ ಅದು 3-4 ಲಕ್ಷಕ್ಕೆ ಮಾರ್ತದೆ, ರೈತರು ಲಾಸ್ ಆಗಲ್ಲ, ಲಾಭದಾಗೆ ಇರ್ತಾರೆ. ಹಂಗಾಗಿ ಈ ಬಸಪ್ಪನಂತರು ಈ ಥರದ್ದು ಮೇಯಿಸ್ತಾ ಇರೋದು, ಈ ಥರದ್ದು ಮಾಡೋದು ಅಂದರೆ ಇದಕ್ಕೋಸ್ಕರ. ನೋಡ್ರಿ, ಒಂದು ಓರಿ ಮಾಡ್ಕೊಂಡಿದ್ದು ಅಂದ್ರೆ ನಾವೊಬ್ರು ಯೂಟ್ಯೂಬ್ ಮಾಡೋಕೆ ಬಂದರೆ ಎಷ್ಟು ಜನ ಬರ್ತಾರೆ ಅಂತ ಹೇಳೋದು ಈ ಓರಿ ಮೇಲೆ ಇರೋ ಕ್ರೇಜು. ಮತ್ತು ನಾವು ಇಷ್ಟು ದೂರದಿಂದ ಹುಡ್ಕೊಂಬಂದಿದ್ರೆ ಅಂದರೆ ಬಸಪ್ಪನ ನೋಡೋಕ್ಕಾಗಲ್ಲ, ಈ ಊರು ನೋಡೋಕ್ಕಾಗಲ್ಲ, ಇಲ್ಲಿ ನಿಲ್ಲಲ್ಲ. ಈ ಓರಿ ನೋಡೋಕ್ಕೋಸ್ಕರನೇ ಇಲ್ಲಿ ನಾವು ಹುಡ್ಕೊಂಬಂದಿರೋದು. ಆ ಜಾತ್ರೆಗಳಲ್ಲಿ ಜನ ಯಾಕೆ ಅಷ್ಟೊಂದು ಸೇರ್ತಾರಂದರೆ ಆ ಎತ್ತು, ಓರಿ, ಹಸು, ಇವ್ರು ಹೇಳೋದು ಬಸಪ್ಪನ ಅಂತ, ಅಂದರೆ ದೇವರು ಅಂತ, ದೇವ್ರು ನೋಡೋಕ್ಕೆ ಅಂತ ನಾವು ಅವ್ರು ಬರೋದು. ದೇವಸ್ಥಾನಕ್ಕೆ ಹೋಗ್ತಾರೆ ಹೆಂಗೆ ಆನಂದವಾಗಿರ್ತಾರೋ ಇವ್ರು ಇಲ್ಲಿ ಅದಕ್ಕೋಸ್ಕರ.